ತತ್ವಬಲ್ಲ ಮಹಾಜ್ಞಾನಿಯ ಕೂಡ, ತತ್ವಬಲ್ಲ ಮಹಾಜ್ಞಾನಿಯ ಕೂಡ, ಕತ್ತಿ ಹಾಗ ಬೆನ್ ಹತ್ತಿರಬೇಕು, ಮೂಕನಾಗಬೇಕು ಜಗದೊಳು.
ವಾರ್ಷಿಕ ವಿಶೇಷ ಶಿಬಿರದ ಆರನೇ ದಿನದ ಮುಸ್ಸಂಜೆಯ ಹಾಗೂ ಈ ಸಮಾರೋಪ ಸಮಾರಂಭದ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರನ್ನು ಸ್ವಾಗತಿಸುವುದು ನನ್ನ
To develop the scientific temper in the students. ಇವತ್ತು ಬಹಳಷ್ಟು ನಾವು ಮೌಢ್ಯತೆಗೆ ಒಳಗಾಗ್ತಾ ಇದ್ದೀವಿ. ಮೌಢ್ಯತೆ ಅಂತಂದ್ರೆ ಮೂಢನಂಬಿಕೆಗಳಿಗೆ ಒಳಗಾಗ್ತಾ ಇದ್ದೀವಿ. ಆ ಮೂಢನಂಬಿಕೆಗಳಿಂದ ಸ್ವಲ್ಪ ಹೊರಗಡೆ ಬರಬೇಕು. ನಮ್ಮ ಅಕ್ಕಪಕ್ಕದೊಳಗೆ ಇರೋರು ನಮ್ಮನ್ನ ಮೌಢ್ಯತೆ ಒಳಗೆ ತಳ್ತಿರ್ತಾರ. ಜಾಗೃತರಾಗಿರ್ಬೇಕು, ಯಾವಾಗಲೂ ಜಾಗೃತರಾಗಿರ್ಬೇಕು. ಆ ಘಟನೆಯನ್ನ ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡ್ಬೇಕು. ಅವಾಗ ನಿಮಗೊಂದು ಹೊಸದೊಂದು ಐಡಿಯಾ ಹೊಳಿತದ ಖಂಡಿತವಾಗ್ಲೂ. ಹಾಗೆ ನಾವು ವೈಜ್ಞಾನಿಕ ಮನೋಭಾವನೆಯನ್ನು ಕೂಡ ಹೊಂದಿರಬೇಕು. ಇಂತಹ ಎಲ್ಲಾ ಮೌಲ್ಯಗಳನ್ನ ನೀವು ಕ್ಯಾಂಪ್ ಮುಗಿಯೋದ್ರೊಳಗೆ ಕಲ್ಕೊಂಡ ಏನಾಗ್ತೀರಿ? ಈ ಕ್ಯಾಂಪ್ನಿಂದ ನಿರ್ಗಮಿಸ್ತೀರಿ. ನಾಳೆ ನಿಮ್ಮ ಶಿಕ್ಷಣ ಮುಗಿದ ನಂತರ ಸೊಸೈಟಿ ಅಥವಾ ಸಮಾಜದೊಳಗೆ ಬಂದ ನಂತರ ಇವನ್ನೆಲ್ಲ ನಿಜವಾಗಲೂ ನೀವು ಜೀವನದಲ್ಲಿ ಅಳವಡಿಸಿಕೊಂಡಿದ್ದೀರಾ? ಅವಾಗ ಇಂತಹ ಕ್ಯಾಂಪ್ಗಳ ಯಶಸ್ವಿ ಆಗ್ತವ. ಇನ್ನ ನೇರವಾಗಿ ನಮ್ಮ ಉಪನ್ಯಾಸಕ್ಕೆ ಬರೋಣ. ನನಗೊಂದು ಸ್ವಲ್ಪ ಗಂಟಲು ನೋವದ, ಇನ್ನೂ ನಮ್ದು ಸೌಂಡ್ ಜೋರ್ ಬರ್ತಿತ್ತ. ಅವಾಗ ಹೈಸ್ಕೂಲ್ ಬೀಳ್ಕೊಡು ಸಮಾರಂಭ ಮತ್ತು ಆನ್ಯುವಲ್ ಡೇ ಇದ್ದಾಗ ರಾತ್ರಿ ನೋಡ್ರಿ, ನೀವು ಯಾರು ನೀವೆಲ್ಲ ಸಣ್ಣವ್ರು ಇರ್ಬೇಕಲ್ಲ, ಅವರು 10 ವರ್ಷ ಆತು ಇಲ್ಲಿಂದ ಬಿಟ್ಟು ಹೋಗಿ.
ಮೈಕಲ್ಲ. ಇಲ್ರಿ.
ಹೌದು, ನೀವು ಬಹುಶಃ ನೀವು ನೋಡಿಲ್ಲ, ನಿಮ್ಮ ಅಣ್ಣ ಅಕ್ಕ ನೋಡಿರ್ತಾರೆ. ಹೌದಾ? ಪ್ರೌಢಶಾಲೆಯ ಬೀಳ್ಕೊಡು ಸಮಾರಂಭದ ಇತ್ತಂದ್ರ ಅವತ್ತಿನ ದಿವಸ ಮಧ್ಯರಾತ್ರಿ 1 ಗಂಟೆ, 2 ಗಂಟೆ, 3 ಗಂಟೆ ತನಕ ಬರೇ ಆಯರಿನ ಒಂದು 10,000 ರೂಪಾಯಿ ಕೂಡ್ತಿದ್ದು.
ಭಾರಿ ಮಾತಾಡ್ತಾರ ಸಂಜೆ.
ನಮ್ಮಿಲ್ಲೆಲ್ಲ ಹಿರಿಯರಿಂದ 100 ರೂಪಾಯಿ, 200 ರೂಪಾಯಿ ಕೊಟ್ಟದನ್ನ ಒಂದು 10-20 ಸಾವಿರ ರೂಪಾಯಿ ಕೂಡ್ತಿದ್ದು.
ಏ
ಅಂತಹ ಒಂದು ಅದ್ಭುತ ಏನೋ ಕಾರ್ಯಕ್ರಮಗಳು ಅಲ್ಲಿ ಜರುಗ್ತಿದ್ದು.
ಏ
ಇರ್ಲಿ, ಈಗ ಇವತ್ತ ಪರಿಸರದ ಪ್ರಜ್ಞೆಯನ್ನ ಉಂಟು ಮಾಡುವುದು ಯಾಕೆ ಅವಶ್ಯಕತೆ ಇದೆ ಅನ್ನುವುದನ್ನು ಒಂದು ಸ್ವಲ್ಪ ನೋಡೋಣ.
ಕಾಕ ಶಂಕರ ಆ ಹುಡುಗರು ಹೇಳೋದು. ಶಂಕರ.
ನನಗೆ ಇಷ್ಟೇ ಟೈಮ್ ಮಾತಾಡಬೇಕು ಅಂತ ಹೇಳ್ಯಾರ ಸರ್, ಅಷ್ಟು ಟೈಮ್ ಒಳಗಡೆನೆ ಮುಗಿಸ್ತೇನೆ ನಾನು ಖಂಡಿತವಾಗ್ಲು.
ಈ ಪರಿಸರ ಪ್ರಜ್ಞೆ ಅಂತಕ್ಕಂಥದ್ದು ಇಂದು ನಿನ್ನೆಯದಲ್ಲ, ಇದು ಇವತ್ತ ನಿನ್ನೆಯದಲ್ಲ. ಪ್ರಾಚೀನ ಕಾಲದಲ್ಲಿ ನಮ್ಮ ಹಿರಿಯರಿಂದನೂ ಪರಿಸರದ ಬಗ್ಗೆ ಕಾಳಜಿ ವಹಿಸ್ಕೊಂತ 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 ಇವತ್ತು ಇಲ್ಲಿಗೆ ಬಂದಿದ್ದೀವಿ ನಾವು. ಹಾಗಾದ್ರ ಅದಕ್ಕೆ ಸಾಕ್ಷಿ ಪುರಾವೆಗಳದ. ಒಂದು ಸಂಸ್ಕೃತದ ಶ್ಲೋಕದಲ್ಲಿ ಹೀಗೆ ಹೇಳ್ತಾರೆ. ಏನ್ ಹೇಳ್ತಾರೆ ನೋಡಿ: ಸಮುದ್ರ ವಸನೆ ಪೃಥ್ವಿ ಪರ್ವತತ್ಸನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೇ ಅಂತ ನಮ್ಮ ಹಿರಿಯರು ಹೇಳ್ತಿದ್ರು. ಈಗ ಇದರ ಅರ್ಥ ಏನು ಅಂತಂದ್ರ, ಹೇ ವಿಷ್ಣು ಪತ್ನಿಯಾದ ಭೂಮಿ ತಾಯಿಯೇ, ಅನಿವಾರ್ಯತೆಯಿಂದಾಗಿ ನಿನ್ನ ಮೇಲೆ ಪಾದಗಳನ್ನು ಊರಿದ ನನ್ನನ್ನು ಕ್ಷಮಿಸು ಅಂತ ಹೇಳಿ ನಮ್ಮ ಹಿರಿಯರು ಬೆಳಗ್ಗೆ ಹೇಳಿ ಹೇಳ್ತಿದ್ರಂತೆ.
ಹುಡುಗರು
ಬೆಳಿಗ್ಗೆ ಹಾಸಿ ಒಳಗಿಂದ ಏಳುವಾಗ ಈ ಶ್ಲೋಕ ಹೇಳ್ತಿದ್ರಂತ. ಯಾಕೆ ಹೇಳ್ರಿ?
ಇಲ್ಲಿ ಒದರಾತಾರ.
ನಾವು ಭೂಮಿಯ ಮೇಲೆ ಪಾದವನ್ನ ಇಡುವುದರ ಜೊತೆಗೆ ಬೆಳಗ್ಗೆಯಿಂದ ಮಲಿನ ಮಾಡ್ತಾ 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 ಸಂಜೆ ಪಾಕೆಟ್ ಅನ್ನ ಕಸದ ಡಬ್ಬಿಗೆ ಹಾಕ್ತಾರೆ, ಎಲ್ಲೋ ಹೊರಗಡೆ ಎಸೆದು ಬಿಡ್ತಾರೆ. ಮುಂದದು ಪ್ಲಾಸ್ಟಿಕ್ ಎಲ್ಲಿ ಹೋಯ್ತು ಅಂತ ಹೇಳಿ ನಾವು ಯೋಚನೆ ಮಾಡಬೇಕಾದಂತ ಕಾಲ ಬಂದ. ಒಂದು ಪ್ಲಾಸ್ಟಿಕ್ ಭೂಮಿಯ ಮೇಲೆ ಬಿದ್ದರೆ 600ರಿಂದ 700 ವರ್ಷಗಳವರೆಗೆ ಕೊಳೆಯುವುದಿಲ್ಲ. ಕೊಳೆಯೋದಿಲ್ಲ ಅಂತಂದ್ರೆ ಏನಾಗೋದಿಲ್ರಿ? ಬಯೋಡಿಗ್ರೇಡೇಬಲ್ ಅಂತ ಹೇಳ್ತೇವೆ ನಾವು. ಜೈವಿಕವಾಗಿ ಶಿಥಿಲೀಯವಾಗುವುದಿಲ್ಲ. ಅದ್ರ ಮೇಲೆ ಬ್ಯಾಕ್ಟೀರಿಯಾಗಳು ಕ್ರಿಯೆಯನ್ನ ಮಾಡಿ ಮತ್ತದನ್ನು ಮಣ್ಣನ್ನಾಗಿ ಮಾಡೋದಿಲ್ಲ. ನೀವೇನಾದ್ರೂ ಒಂದು ಕ್ಯಾರಿ ಬ್ಯಾಗ್ ಅದ ಅಂತ ತಿಳ್ಕೊಂಡು ಎಸದ್ರಿ ಅಂತಂದ್ರ ಅಷ್ಟು ಭೂ ಮಾಲಿನ್ಯನ ಆಗ್ತದ. ನೀವು ನೋಡ್ರಿ, ಒಂದೊಂದು ರಸ್ತೆ ಬದಿಗದು ತಿಪ್ಪೆ ಗುಂಡಿಗಳಲ್ಲಿ ಇಡೀ ತಿಪ್ಪೆ ಗುಂಡಿ ಇಡೀ ಪ್ಲಾಸ್ಟಿಕ್ ನಿಂದ ತುಂಬಿರ್ತದ. ಎಷ್ಟ್ ಜನ ನೋಡಿರಿ ಕೈ ಎತ್ರಿ? ಪ್ಲಾಸ್ಟಿಕ್ ಗಳನ್ನ ನೋಡಿರಿ?
ಹಾಂ ರೀ.
ಸ್ವಲ್ಪ ಭಾಗವಹಿಸ್ಬೇಕ. ನೋಡಿರಿ ಅಂದ್ರೆ ನಿದ್ದೆ ಮಾಡಂಗಿಲ್ಲ ಅಂತ ನೀವು. ಎಷ್ಟ್ ಜನ ನೋಡಿರಿ ಕೈ ಎತ್ರಿ ನೋಡೋಣ. ರೈಟ್, ಎಲ್ಲರೂ ನೋಡಿರಿ? ಎಸ್. ಅವೆಲ್ಲ ಪ್ಲಾಸ್ಟಿಕ್ಗಳ ಮುಂದೆ ಎಲ್ಲಿ ಹೋಗುತ್ತವೆ? ತಿಪ್ಪೆ ಗುಂಡೆಯಿಂದ ನಿಮ್ಮ ಹೊಲ ಗದ್ದೆಗಳಿಗೆ ಹೋಗುತ್ತವೆ, ಮೇಲ್ಮೈ ಮೇಲೆ ಬೀಳುತ್ತವೆ, ಭೂ ಮಾಲಿನ್ಯವನ್ನ ಉಂಟು ಮಾಡ್ತಾವ.
ಅಲ್ಲ. ಕ್ಯಾಮ್ರಾ ನೋಡಿ ಮನಿ ಹೋಗೋಣ.
ಇವತ್ತ ಪ್ಲಾಸ್ಟಿಕ್ ಅಥವಾ ಪಾಲಿಥಿನ್ ಬ್ಯಾಗ್, ನೀವೇನು ಕ್ಯಾರಿ ಬ್ಯಾಗ್ ಅಂತಿಲ್ಲ, ಆ ಕ್ಯಾರಿ ಬ್ಯಾಗ್ ಇವತ್ತಿನ ದಿವಸ ಎಷ್ಟು ಅಪಾಯವನ್ನ ಉಂಟು ಮಾಡಿದೆ ಅಂತಂದ್ರ, ಅದ್ರೊಳಗೆ ಏನಾರೇ ಒಂದು ಇಡ್ಲಿ ಸಾಂಬಾರ ಫುಡ್ ತಂದಿರ್ತೀರಿ, ಉಳಿದಿರ್ತದ, ಅದನ್ನ ಹಾಗೆ ಎಲ್ಲೋ ಕಿಟಕಿ ಒಳಗೆ ಬಿಸಾಕಿರ್ತೀರಿ.
ಕ್ಯಾಮ್ರಾ ನೋಡ.
ಒಂದು ಆಕಳ ಅಥವಾ ಎಮ್ಮೆ ಬಂದು ಅದನ್ನ ತಿಂದು ಬಿಡ್ತದ, ಪ್ಲಾಸ್ಟಿಕ್ ಸಮೇತ ತಿಂದು ಬಿಡ್ತದ. ಇದನ್ನು ನಾವು ಗಮನಿಸ್ಬೇಕು. ಇನ್ನ ಬಿಸಿಯಾದಂತ ಪದಾರ್ಥ ಪ್ಲಾಸ್ಟಿಕ್ ನಲ್ಲಿ ಹಾಕಿ ತಿನ್ನಬೇಕೇ?
ಗಾಡಿ ಮಾಡೋದು ಹೋಗ ಒಟ್ಟು ಅಳಗಾಡೋದು ನೋಡ.
ಇದರ ಬಗ್ಗೆ ಸಂಶೋಧನೆಗಳು ನಡೆದು ತಿನ್ನಬಾರದು.
ನೋಡ ನೋಡ.
ಪ್ಲಾಸ್ಟಿಕ್ ಕಪ್ಗಳಲ್ಲಿ ಚಹಾ ಸೇವಿಸಬಾರದು. ನಿಮ್ಮ ಪ್ರಾಣಕ್ಕೆ ನೀವೇ ಅಪಾಯವನ್ನ ತಂದುಕೊಳ್ಳುತ್ತೀರಿ.
ಗಾಡಿ ಬರ್ತದ ವಿಡಿಯೋ ಮಾಡಕ್.
ಎಷ್ಟು ಜನರಿಗೆ ಗೊತ್ತದರಿ? ನಾವು ಯೂಸ್ ಅಂಡ್ ಥ್ರೋ ಕಪ್, ಒಂದ್ ನಾಲ್ಕು ಚಾ ತಗೋತೀವಿ, 10 ಚಾ ಹಾಕಿಸ್ಕೋತೀವಿ ಥರ್ಮಾಸ್ ಒಳಗ, ಒಂದ್ 10 ಕಪ್ ಕೊಡ್ರಿ ಅಂತೀವಿ. ಎಲ್ಲರಿಗೂ ಬಿಸಿ ಬಿಸಿ ಚಹಾ ಹಾಕಿ ಆ ಕಪ್ ಒಳಗ್ ಕೊಡ್ತೀವಿ. ಆ ಕಪ್ಪಿನ ಒಳಗಡೆ ಒಂದು ತಿನ್ನಾದಂತ ತೆಳುವಾದಂತ ಪ್ಲಾಸ್ಟಿಕ್ ಲೇಯರ್ ಇರ್ತದ. ಆ ಲೇಯರ್ ಚಹಾದೊಳಗ ಕರಗ್ತದ. ಕರಗಿ ನೀವು ಚಹಾ ಕುಡಿಯುವಾಗ ನಿಮ್ಮ ದೇಹದೊಳಕ ಹೋಗ್ತದ. ಇನ್ನು ಬಜ್ಜಿ ತಿಂತಿರ್ತಾರೆ, ಅವ್ರು ಕೇಳ್ರಿ. ನನ್ನ ಮನೇಲಿ ಕ್ರಾಸಿಗೆ ಬಜ್ಜಿ ತಿನ್ನಾಕತ್ತಿದ್ರು ಯಜಮಾನ್ರು. ಒಂದು ಸಂಯುಕ್ತ ಕರ್ನಾಟಕ ಪ್ರಜಾವಾಣಿ ರದ್ದಿ ಪೇಪರ್ ಇರ್ತಲ್ಲ, ಆ ಪೇಪರ್ ಒಳಗೆ ಬಜ್ಜಿ ಹಾಕಿ ಹಾಕಿ ಅದಕ್ಕೆ ಒತ್ತಿದ್ರು ಬಜ್ಜಿ. ಯಾಕ್ರಿ ಅಂತಂದೆ, ಸರ್ ಬಜ್ಜಿ ಒಳಗೆ ಬಾಳ ಎಣ್ಣೆ ಐತ್ರಿ, ಎಣ್ಣೆ ಎಲ್ಲ ತೆಗ್ಯಾಕತ್ತೇನ್ರಿ ಅಂತ. ಅದು ಒತ್ತಿದಂಗ ಒತ್ತಿದಂಗ ಎಣ್ಣೆ ಎಲ್ಲ ಆ ಪೇಪರ್ಗೆ ಏನಾಗ್ತಿತ್ತು, ಅಂಟ್ಕೋತಿತ್ತು.
ಯಾರು ಸರ್ ಮಾತಾಡೋದು? ಹಲೋ.
ಸರಿ, ನೀವು ಎಣ್ಣೆ ಎಲ್ಲ ತೆಗ್ಯಾಕತ್ತೀರಿ, ಆ ಎಣ್ಣೆ ಜೊತೆಗೆ ಆ ಪೇಪರ್ನೊಳಗ ಮುದ್ರಣ ಇಂಕ್ ಅದಲ್ಲ, ಅದ್ರೊಳಗ ಅಪಾಯಕಾರಿಯಾದಂಥ ಲೆಡ್ ಅಸಿಟೇಟ್, ಸೀಸ.
ಏ ಹೊರ್ಸಂತ ಹೊರ್ಸಂತ.
ನಾವು ಕೆಮಿಸ್ಟ್ರಿನೊಳಗ ಸೀಸ ಅಂತ Pb, ನಿಮ್ಗೆಲ್ಲ SLC ಬಂದಿತ್ತು, Pb ಬಂದಿತ್ತಿಲ್ಲ?
hello.
ಎಸ್, ರಾಸಾಯನಿಕ ಸಂಕೇತ ಬಂದಿತ್ತು.
ಹಲೋ. ಹೇಳ್ರಿ.
ಆ ಲೆಡ್ ಬಜಿ ಒಳಗಿಂದ ಎಣ್ಣೆ ಎಷ್ಟು ಹೋಗ್ತದಲ್ಲ, ಆ ಪೇಪರ್ ಒಳಗಿನ ಮಸಿ ಬಜಿಗೆ ಹತ್ತದ.
ಹಸ್ತಂಗಪ್ಪ, ಏನೊಂದು ಸ್ವಲ್ಪ ಭಾಷಣದಾಗ ಅದೇನಿ. ಹಾಂ.
ಎಷ್ಟು ಹತ್ತದ?
ಮುಗುಳು ಕೊಡ, ಮುಗುಳು ಕೊಡ, ವರ್ಷಿಲ್ಲ ಮುಗುಳು ವರ್ಷ.
0.001 ppm, parts per million. ಒಂದು ಮಿಲಿಯನ್ ಅಂದ್ರೆ 10 ಲಕ್ಷ. ಅತಿ ಅಲ್ಪ ಪ್ರಮಾಣದೊಳಗೆ ಹತ್ತದ, ಅಷ್ಟೇ ನಿಮ್ಮ ದೇಹದ ಒಳಗ ಪ್ರವೇಶ ಮಾಡ್ತದೆ. ನಾವು ಕೆಲವು ಸಾರಿ ಅಂತಿರ್ತೀವಿ, ಒಬ್ಬ ಯಂಗ್ ಮ್ಯಾನ್, ವಯಸ್ಕ ಹರೇಕ್ ಬಂದಂತ ಮಗ ತೀರ್ಕೊಂಡಿರ್ತಾನೆ. ಏನ್ರಿ, ಏನೂ ಅವ ಕುಡಿಯಂಗಿಲ್ಲ, ಸೇದಂಗಿಲ್ಲ, ಏನೂ ಚಟ ಇಲ್ಲ.
ಏಕಾಏಕಿ.
ಅನಿರೀಕ್ಷಿತವಾಗಿ ಕ್ಯಾನ್ಸರ್ ಬಂತು. ಕ್ಯಾನ್ಸರ್ ಬಂದು ಏನಾಯ್ತು, ಅವನ ಜೀವನ ಎಲ್ಲ ಸತ್ ಹೋದ ಅಂತ ಹೇಳಿ. ನೀವು ತಿಂತಕ್ಕಂತ ಆಹಾರಗಳು ಕೂಡ ಇವತ್ತಿನ ದಿವಸ ಅಷ್ಟೇ ಮಹತ್ವವನ್ನ ವಹಿಸುತ್ತವೆ. ಬಹಳ ಜನ ಇವತ್ತಿನ ದಿವಸ ಫಾಸ್ಟ್ ಫುಡ್ ಅನ್ನ ತಿಂತೀರಿ. ಇದು ಒಂದು ಪರಿಸರದ ಭಾಗ. ನಮಗೆಲ್ಲ ಹಿರಿಯರು ನಮ್ಮ ಮನೆಯೊಳಗ ಬುತ್ತಿ ಕಟ್ಕೊಂಡು ಹೋಗ್ಬೇಕು. ನಮ್ ಜೊತೆ ನಾಲ್ಕು ರೊಟ್ಟಿ ಬುತ್ತಿ ಕಟ್ಕೊಂಡ ಮನಿ ಬಿಡ್ಬೇಕು. ನಾವು ಮುಂಜಾನೆ ನಾ ಎರಡು ರೊಟ್ಟಿ ತಿಂದ ಎರಡು ರೊಟ್ಟಿ ಡಬ್ಬ ಕಟ್ಕೊಂಡ ಹೊರಗಡೆ ಹೋಗ್ಬೇಕು. ಈಗ ಯಾರೋ ಕಟ್ಕೊಂಡು ಹೋಗೋ, ಬುತ್ತಿ ಕಟ್ಕೊಂಡು ಹೋದ್ರ ಕೈಯಾಗ ಹಿಡ್ಕೊಂಡ್ರೆ ಅಸಹ್ಯ ಆಕತೈತ್ ನಮಗ. ಒಬ್ಬ ವಿದ್ಯಾರ್ಥಿ ಹೇಳಿದ್ರಿ, ಹೆಂಗ್ರಿ ಚೀಲ ಹೆಂಗ್ ಹಿಡ್ಕೊಂಡು ಹೋಗ್ಲಿ ಅಂತವ, ನಾಚಿಕ್ ಬರ್ತೈತಂತ. ಪ್ರಯೋಜನ ಇಲ್ಲ. ನಾವೇನಾದ್ರೂ ಬೇಕರಿ ಐಟಮ್ಸ್ ಗಳನ್ನ, ಮೈದಾ ಹಿಟ್ಟನ್ನ ಹಾಕಿರುವ ಏನೋ ಪದಾರ್ಥಗಳನ್ನ, ಬ್ರೆಡ್ಗಳನ್ನ ಸೇವಿಸಿದ್ದೆ ಆದರೆ ನಿಮ್ಮ ಸಾವಿಗೆ ಅತಿ ಬೇಗನೆ ಆಹ್ವಾನವನ್ನ ನೀವೇ ಕೊಡ್ತಾ ಇದ್ದೀರಿ. ಇನ್ನು ಕೆಲವರು ಕುರ್ಕುರೆ ಅಂತ ಹೇಳಿ ತಿಂತಾರ್ರಿ. 5 ನಿಮಿಷನಾಗ ಏನ್ ಮಾಡ್ತದ ಅದು? ಹೊಟ್ಟೆ ತುಂಬಿಸ್ತದ. ಅದ್ರೊಳಗ ಕಲರ್ಸ್, ಅನುಮತಿ ಇಲ್ಲದ ಬಣ್ಣಗಳನ್ನು ಹಾಕಿರ್ತಾರ. ಬರ್ತ್ಡೇದೊಳಗ ನೋಡಿರಿ, ಕೇಕ ಕೇಕ್ ನೋಡಿರಿ, ಎಷ್ಟು ಕಲರ್ಫುಲ್ ಇರ್ತದಲ್ಲ ಅಷ್ಟೇ ಅಪಾಯಕಾರಿನೂ ಕೂಡ ಇರ್ತದೆ. ನೋಡ್ರಿ, ಏನ್ ಹಳದಿ ಇರ್ತದ, ಗುಲಾಬಿ ಇರ್ತದ, ಕೆಂಪು ಇರ್ತದ, ಎಲ್ಲ ಡೈಸ್ಗಳನ್ನ ಆಡ್ ಮಾಡಿರ್ತಾರ. ಆ ಬಣ್ಣಗಳನ್ನ ಭಾರಿ ಖುಷಿ ಖುಷಿಯಿಂದ ನೀವು ತಿಂತಿರ್ತೀರಿ, ಬಾಜು ಇದ್ದವ್ರಿಗೂ ತಿನ್ನಿಸ್ತಿರ್ತೀರಿ, ವಿಷ ಹಂಚಿಕೆ ಮಾಡ್ತಿರ್ತೀರಿ, ನಿಮಗೆ ಗೊತ್ತಾಗುದಿಲ್ಲ. ಇನ್ನೊಂದು ಭಾಗದೊಳಗೆ ಹೇಳಿಲ್ಲ ನಾನು ಎಷ್ಟು ಪ್ರಮಾಣ, 0.01 ppm, parts per million, 10 ಲಕ್ಷದಲ್ಲಿ ಒಂದು ಭಾಗ ಅಷ್ಟ ವಿಷ ಸಾಕ ನಮ್ ದೇಹದೊಳಗೆ. ಒಂದ್ ಸರ್ತೆಕ್, ಎರಡನೇ ಸರ್ತೆಕ್, ಮೂರನೇ ಸರ್ತೆಕ್, ಅದೆಲ್ಲ ಕೂಡಿ ಮಿಲಿ ಗ್ರಾಮ್ಸ್ ಒಳಗ ನಿಮ್ ಬಾಡಿ ಒಳಗ ಡಿಪಾಸಿಟ್ ಆಗಿರ್ತದ.
ಮಾಡ ಅವ್ರ ಅಟ್ಟ ಎಟ್ ಮಾತಾಡ್ತಾರಲ್ಲ ಅಟ್ಟ ಮಾಡೇ ಬಿಡ.
ಇದನ್ನೆಲ್ಲ ಅರಿತುಕೊಂಡ ಇವತ್ತ ಸಾವಯವ ಜೀವನದ ಕಡೆಗೆ ನಮ್ದೆಲ್ಲ ಲೈಫ್ ಮತ್ತೆ ಟರ್ನ್ ಆಗ್ಲಿಕ್ಕತ್ತದ. ಏನ್ರಿ, ಬೈಕ್ ಕಾರ ಬಿಟ್ಟು ದೊಡ್ಡ ದೊಡ್ಡ ಸಿಟಿ ಒಳಗ ಸೈಕಲ್ ಖರೀದಿ ಮಾಡ್ಲಿಕ್ಕತ್ತಾರ ಎಲ್ಲರೂ. ಕೇಳಿನ ಕೇಳಿ, ಸೈಕಲ್ ಖರೀದಿ ಮಾಡಕತ್ತಾರ, ಸೈಕಲ್ ಮೇಲೆ ಹೋಗ್ಬೇಕಂತ. ಹೌದಾ? ನೀವು ಮನ್ಯಾಗ ನಿಮ್ ತಂದೆ ತಾಯಿ ಬೈಕ್ ಕೊಡಿಸಿ ಕೊಡ್ಲಿಲ್ಲ ಅಂದ್ರ ಏನ್ ಮಾಡ್ತೀರಿ? ಈ ವಯಸ್ಸಿನಾಗ ನಮಗ್ 1,50,000 ರೂಪಾಯಿದು ಬೈಕ್ ಬೇಡಪ್ಪ, ಅವ 3 ಲಕ್ಷ ತಗೊಂಡಾನ, ಇವ 4 ಲಕ್ಷ ತಗೊಂಡಾನ.
ಹೊರಗೆ ಹಾಕೋದು ಹೊರಗೆ.
ಪ್ರಯೋಜನ ಇಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಫ್ಯೂಲ್ ಅನ್ನ ಉಳಿಸ್ಬೇಕು ನಾವು. ಡೀಸೆಲ್ ಮತ್ತು ಪೆಟ್ರೋಲ್ನ ಉಳಿಸ್ಬೇಕು. ನೀವು ಉಳಿಸುವುದರೊಂದಿಗೆ ಈ ಪರಿಸರಕ್ಕೊಂದು ದೊಡ್ಡ ಕೊಡುಗೆಯನ್ನ ಕೊಟ್ಟಂತೆ ಆಗ್ತದ. ನೋಡ್ರಿ, ಒಂದು ಗಾದೆ ಮಾತು ಹೇಳ್ತದ, ನೆನ್ಪಿಟ್ಕೊಳ್ರಿ, ಬರ್ಕೊಳ್ಳೋದೇನ್ ಬೇಕಾಗಿಲ್ಲ. If you plan for a 1 year, sow a seed ಅಂತ. ನೀವು ಒಂದು ವರ್ಷದ ಮಟ್ಟಿಗೆ ಯೋಚಿಸುವುದಾದ್ರೆ ಬೀಜವನ್ನ ಬಿತ್ತಿರಿ, ಬೀಜವನ್ನ ಬಿತ್ತಿರಿ, ಬೆಳೆ ಬರ್ತದ, ಆಹಾರ ಸೇವನೆ ಮಾಡ್ತೀರಿ. If you plan for a decade or 10 years, plant a tree ಅಂತ. ನೀವು 10-20 ವರ್ಷದ ಮಟ್ಟಿಗೆ ಯೋಚಿಸುವುದಾದರೆ ಮರವನ್ನ ನೆಡಿರಿ. ಒಂದು ಮರ ನೆಡೆಸಿದ್ರೆ ಒಂದು 10, 20, 50 ವರ್ಷ, 100 ವರ್ಷ ನಿಮ್ಗೆ ಏನ್ ಮಾಡ್ತದ, ಅದು ಉಪಯೋಗ ಆಗಿರ್ತದ. If you plan for a century, if you plan forever, ನೀವು ಅನಂತದವರೆಗೆ ಯೋಚಿಸುವುದಾದರೆ ಎಜುಕೇಟ್ the ಪೀಪಲ್ ಅಂತ ಹೇಳಿ ಜನರಿಗೆ ಶಿಕ್ಷಣವನ್ನ ನೀಡಿರಿ ಅಂತ ಹೇಳಿ.
shake ಆದ್ರೂ ವಿಡಿಯೋ ಶೇಕ್ ಆಗುದಿಲ್ಲ, ಒಟ್ಟ ಸ್ಲೋಲಿ ಸಿಗ್ತೈತಿ. ಗಾಡಿ ಮೇಲೆ ಹಾಕಾಗೋದ್ರ ಬೆಕ್ಕ ಆರಾಮ್ಲ.
ಒಬ್ಬ ಶಿಕ್ಷಣವನ್ನು ಪಡೆದಂತ ವ್ಯಕ್ತಿ, ಅಕ್ಷರಸ್ಥ ಇದ್ದವ ಏನ್ ಮಾಡ್ಬೇಕು?
ದಂಡಿ ಕ್ಯಾಮ್ರಾ.
ಪರಿಸರದಲ್ಲಾಗುವ ಸಮಸ್ಯೆಗಳನ್ನ ಅರಿತುಕೊಂಡು ಅದಕ್ಕೆ ಪೂರಕವಾಗಿ ತನ್ನ ಜೀವನವನ್ನ ಸಾಗಿಸಬೇಕು. ಇಲ್ಲಂತಂದ್ರೆ ಏನಾಗ್ತದ? ಪ್ರಕೃತಿ ನಮ್ಮ ಮೇಲೆ ವ್ಯತಿರಿಕ್ತವಾದಂತ ಪ್ರಭಾವವನ್ನ ಬೀರ್ತದ. ಈಗ ನೋಡ್ರಿ, ಚಳಿಗಾಲದ ಚಳಿ ಎಷ್ಟಿರ್ಬೇಕು ಅಷ್ಟಿಲ್ಲ. ಸಾಯಂಕಾಲ ಮತ್ತು ಬೆಳಿಗ್ಗೆ ಹವಾಮಾನದ ವೈಪರೀತ್ಯಗಳಿಂದ ಅತಿ ಹೆಚ್ಚು ಚಳಿ ಬರ್ತದ. ನಿನ್ನೆ 8 ಡಿಗ್ರಿ ಸೆಲ್ಸಿಯಸ್, 9 ಡಿಗ್ರಿ ಸೆಲ್ಸಿಯಸ್ ಬಾಗಲಕೋಟೆ ಜಿಲ್ಲೆ ಒಳಗೆ ರಿಪೋರ್ಟ್ ಆಗ್ಯದ.
ದೆಹಲಿ ಒಳಗೆ ಇರ್ತಿತ್ತು. ಆ ಡಿಗ್ರಿ ಸೆಲ್ಸಿಯಸ್ ನಮ್ಮಲ್ಲೇ ಬರ್ಲಿಕ್ಕೆ, ನಮ್ಮಲ್ಲಿ ಚಳಿ ಅಂದ್ರ 12-13 ಡಿಗ್ರಿ ಆಸ್ಪಾಸ್ನಲ್ಲಿ ಇರ್ತಿತ್ತು. ಈಗ 10ಕ್ಕಿಂತ ಕಡಿಮೆ ಬರಾಕತೈತಿ. ಅತಿ ಚಳಿ ಅನಿಸ್ತದ. ವಯಸ್ಕರಾದವರು, ಸ್ವಲ್ಪ 90 ವಯಸ್ಸ, 80 ವಯಸ್ಸ ಮೇಲಾದವರು, ಇಂಥ ಚಳಿ ಒಳಗ ಅವ್ರಿಗೆ ಒಂದು ದೇಹಕ್ಕೆ ಅಡ್ವರ್ಸ್ ಇಫೆಕ್ಟ್ ಆಗ್ತದ. ಯಾರೇ ಹೊಟ್ಟೆ ಇದ್ದವರು, ಬಾಣಂತಿಯರು ಅಥವಾ ದುರ್ಬಲರು ಅಂತವ್ರಿಗೆಲ್ಲ ಏನಾಗ್ತದೆ, ಈ ಚಳಿ ಗಾಢವಾದಂತ ಪರಿಣಾಮವನ್ನ ಬೀರ್ತದ. ಅದನ್ನು ಕೂಡ ಗಮನದಲ್ಲಿ ಇಟ್ಕೋಬೇಕು. ಇನ್ನ ಅರಣ್ಯ ಪ್ರಮಾಣ ಎಷ್ಟಿರ್ಬೇಕು ಒಂದು ದೇಶದೊಳಗ ನಿಮ್ಗೆ ಗೊತ್ತದೆ. 1952ರಲ್ಲಿ ಭಾರತ ಸರ್ಕಾರ ರಾಷ್ಟ್ರೀಯ ಅರಣ್ಯ ನೀತಿಯನ್ನ ಜಾರಿಯಲ್ಲಿ ತಂದಿತ್ತು. ಆ ರಾಷ್ಟ್ರೀಯ ಅರಣ್ಯ ನೀತಿ ಪ್ರಕಾರ ಒಂದು ದೇಶ ಸಮೃದ್ಧಿಯಾಗಿರ್ಬೇಕಾದ್ರ ಅರಣ್ಯ ಎಷ್ಟು ಇರಬೇಕು?
ಗಾಡಿ ಹಾಕಕತ್ತಿ.
ನೀವ್ ಯಾರ್ಯಾರು ಯೋಚನೆ ಮಾಡಿರಿ?
ಇಲ್ಲಿ ಮಾತಾಡಬೇಡ್ರಿ, ರೆಕಾರ್ಡ್.
1/3 ಇರ್ಬೇಕು, ಒಂದು ಮೂರಾಂಶ ಲೆಕ್ಕ. ಅಂದ್ರ ಎರಡು ಭಾಗ ಭೂಮಿ ಇದ್ರ ಒಂದು ಭಾಗ ಅರಣ್ಯ ಸಂಪತ್ತು ಇರಬೇಕು. ಅಂದ್ರ ರೆಕಾರ್ಡ್ ಒಳಗೆ ಹೇಳ್ತದ ಏನಂತ, 33% ಅರಣ್ಯ ಇರಲೇಬೇಕು. ಒಂದು ಮುಂದುವರಿದ ರಾಷ್ಟ್ರ ಐತಿ ಅಂತಂದ್ರ ಆ ದೇಶದ ಅರಣ್ಯ ಸಂಪತ್ತು ಎಷ್ಟಿರ್ಬೇಕು? 33% ಇರ್ಬೇಕು. ಆದ್ರ ಭಾರತದ ಅರಣ್ಯ ಪ್ರಮಾಣ ಇಂದು ಎಷ್ಟು ಇದೆ ನಾವು ನೀವೆಲ್ಲ ಯೋಚನೆ ಮಾಡಬೇಕು. ಕೇವಲ 19 ಪ್ರಮಾಣದಷ್ಟದ. ಇದು 10 ವರ್ಷ ಹಿಂದಿನ ರಿಪೋರ್ಟ್. ಅಂದ್ರೆ ಇವತ್ತೇನಾಗಿರ್ಬೇಕು? ಅದು 19 ಇದ್ದದ್ದು 18 ಆಯ್ತು, 17 ಆಯ್ತು, 16, 15 ಆಯ್ತು, 14 ಆಯ್ತು. ಇನ್ನೊಂದ್ ಸ್ವಲ್ಪ ದಿವಸಕ್ಕೆ ಹೋಗಿ ಏನಾಗ್ತದೆ ಹೇಳ್ರಿ? 0 ಆಗ್ತದ. Forests are the lungs of the environment. ಹಿಂಗಂದ್ರೆ ಏನ್ ಹೇಳ್ತೇನೆ ಯಾರೇ? ಅರಣ್ಯಗಳು ಈ ಪರಿಸರ ವ್ಯವಸ್ಥೆಯ ಶ್ವಾಸಕೋಶಗಳಿದ್ದಂತೆ ಪರಿಸರ ವಿಜ್ಞಾನಿಗಳು ಹೇಳಿದರು. ಶ್ವಾಸಕೋಶಗಳು, ನಿಮ್ಮ ಶರೀರದೊಳಗೆ ಶ್ವಾಸಕೋಶಗಳು ಏನ್ ಕೆಲಸ ಮಾಡ್ತಾವ? ಹೊರಗಡೆ ಇರುವ ಆಮ್ಲಜನಕವನ್ನ ತೆಗೆದುಕೊಳ್ತಾವ, ರಕ್ತದ ಕಡೆಗೆ ಕಳಿಸ್ತಾವ, ಆಕ್ಸಿಜನ್ ಮತ್ತು ಹಿಮೋಗ್ಲೋಬಿನ್ ಕೂಡ್ತದ, ವಾಪಸ್ ಅದರಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ತಗೋತದ. ನೋಡಿ, ಆ ಸಸ್ಯಗಳು ಪ್ರಾಣಿಗಳು ಬಿಟ್ಟಂತ ಕಾರ್ಬನ್ ಡೈಆಕ್ಸೈಡ್ ಅನ್ನು ತಗೊಂಡು ಶುದ್ಧ ಆಮ್ಲಜನಕವನ್ನ ತಯಾರು ಮಾಡಿ ನಿಮ್ಗ ವಾಪಸ್ ಕೊಡ್ತಾವ. ಅದಕ್ಕ ರಾಷ್ಟ್ರೀಯ ಅರಣ್ಯ ನೀತಿಯಲ್ಲಿ ಹೇಳಿದಂತೆ ನಾವು NSS ನಲ್ಲಿ ಅದು ಒಂದು ಇಂಪಾರ್ಟೆಂಟ್ ಏನೋ ಹೇಳಿಕೆ ಅದ, ವನಮಹೋತ್ಸವವನ್ನು ಆಚರಿಸಬೇಕು. ನೀವು ಜೂನ್ ತಿಂಗಳೊಳಗ ಮಳೆಗಾಲದೊಳಗ ಶಾಲಾ ಆವರಣದೊಳಗ ಅಥವಾ ನಿಮ್ಮ ಊರಲ್ಲಿ NSS ಕ್ಯಾಂಪ್ನಲ್ಲಿ ಏನ್ ಮಾಡಿರ್ತೀರಿ? ವನಮಹೋತ್ಸವವನ್ನ ಆಚರಣೆ ಮಾಡಿರ್ತೀರಿ. ಕಾರಣ ಏನು ಅಂತಂದ್ರ, ಬರೇ ಕೇವಲ ಸಸಿಯನ್ನ ನಡೆಸಿ ಹೋಗುವುದಲ್ಲ, ಏನ್ ಮಾಡ್ಬೇಕು? ಆ ಸಸಿಯನ್ನ ನಡೆಸಿದ ನಂತರ ಪಾಲನೆ ಪೋಷಣೆ ಮಾಡುವ ಜವಾಬ್ದಾರಿಯು ಕೂಡ ನಮ್ಮದೇ ಆಗಿರುತ್ತದೆ.
ಇವತ್ತು ನೋಡ್ರಿ, ನೀರಿಂದ ಎಷ್ಟು ಸೌಕರ್ಯ ಅದ ನಿಮ್ಗೆ. ನೀವು ಬೇರೆ ಊರ್ ಕಡೆ ಹೋದ್ರೆ ನೀರಿನ ಬಗ್ಗೆ ಕೇಳಿದ್ರೆ ನಿಮ್ಗೆ ಅಗಾಧ ಆಗ್ತದ. ನಿಮ್ಗೆ ಇಲ್ಲೆಲ್ಲ ದೊಡ್ಡ ಕೆನಾಲ್ ಹಾದು ಹೋಗ್ಬಿಟ್ಟದ. ನಿಮ್ ಊರೊಳಗ, ತೋಟದೊಳಗ, ಭೂಮಿ ಒಳಗ ಎಲ್ಲಿ ಬೋರ್ ಕೊರಿತೀರಿ ಅಲ್ಲಿ ಎಂತ ಸಂಪತ್ಭರಿತವಾದಂತ ನೀರ್ ಬರ್ತದ. ಬರ್ತದಿಲ್ಲ ನೀರ? ಹಾ, ನೀವ್ ಈ ಕಡೆ ಕೊಪ್ಪಳ ಬಾರ್ಡರ್, ಕುಷ್ಟಗಿ ಕೆಲವು ಊರುಗಳಿಗೆ ಹೋಗ್ರಿ. ಅಲ್ಲಿ ಮನಿ ಒಳಗ್ ಹೋದ್ರಿ ಅಂದ್ರ ಕೈ ತಕ್ಕೊಳಕ್ ಒಂದ್ ನೀರ್ ಬೇರೆ ಇರ್ತದ, ಕುಡಿಲಿಕ್ ಒಂದ್ ನೀರ್ ಬೇರೆ ಇರ್ತದ. ನೀವು ಅಪ್ಪಿ ತಪ್ಪಿ ಕುಡಿಯೋ ನೀರ್ ಕೈ ತಕೊಳಕತ್ರ, ನಿಂದ್ರಿ ನಿಂದ್ರಿ ನಿಂದ್ರಿ, ಕೈ ತಕೊಳಕ್ ನೀರ್ ಬೇರೆ ಅದಾವ್ರಿ ಅಂತ ತಂದು ಕೊಡ್ತಾರ. ಅಷ್ಟು ಗಂಭೀರ ಪರಿಸ್ಥಿತಿ ಇರುವ ಹಳ್ಳಿಗಳು ಇವತ್ತಿನ ದಿವಸ ಈ ನಾಡಿನಲ್ಲಿ ಅದಾವ. ಆ ದೃಷ್ಟಿಯಿಂದ ನೋಡಿದ್ರ ನೀವೆಲ್ಲ ಎಷ್ಟು ಸುದೈವಿಗಳು, ಎಂತ ಸಂಪದ್ಭರಿತವಾದ ಊರಿದೆ.
ಹಿಡ್ಕೊರು.
ಇನ್ನ ಇಂದು ಮನುಷ್ಯ ಆಧುನಿಕ ಭರಾಟೆಯಲ್ಲಿ
ಜನ ಶಿಕ್ಷಕರಾಗಿ ಹೋದರು. ಬಹಳಷ್ಟು ಜನ ಶಿಕ್ಷಕರು ಎಲ್ಲರೂ ಸಹಿತ ತಮ್ಮ ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗ್ಯಾರು. ಅದರಲ್ಲಿ ಅಗ್ರಗಣ್ಯ ಸ್ಥಾನವನ್ನು ಯಾರನ್ನ ವಹಿಸಿಕೊಂಡ್ರೆ ಅದು ಲಿಂಗಾನಂದ ಗವಿಮಠ. ಸುಮಾರು 30 ವರ್ಷಗಳ ಹಿಂದೆ ನಮ್ಮ ನಾವಲಗಿ ಬಂದ ಮೇಲೆ ಅವರು ಮದುವೆ ಅಂತ ಒಂದು 30 ವರ್ಷದ ಒಂದು ಇತಿಹಾಸವನ್ನು, ಯಾಕಂದ್ರೆ ಒಂದು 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 ನಿಮಿಷ ಹೆಚ್ಚಾದ್ರೂ ಆಗಿ ಕ್ಲಾಸ್ ದಿನ ಐತಿ. ನಾನು SRS ಸ್ಕೂಲ್ನಲ್ಲಿ 8ಕ್ಕೆ 9ಕ್ಕೆ ಕಲಿಬೇಕಾದ್ರೆ ನನ್ನ ಸೈನ್ಸ್ ಅಂದ್ರೆ ತಿರುವ್ಯಾನೆ ನನಗೆ.
ವಿದ್ಯಾರ್ಥಿಗಳಿಗೆ, ಯಾಕಂದ್ರೆ ನೀವು ಈಗಾಗಲೇ ಪ್ರೌಢಶಾಲೆಯನ್ನು ದಾಟಿ ಕಾಲೇಜು ಮಟ್ಟಕ್ಕೆ ಹೋಗಿರಿ. ನಿಮಗೆ ಬಹಳ ತಿಳಿಸಿ ಹೇಳುವಂತ ಅವಶ್ಯಕತೆ ಇಲ್ಲ. ನಮ್ಮ ಹಿಂದಿನ ಋಷಿಮುನಿಗಳ ಹೇಳಿರ್ತಕ್ಕಂಥ ಮಾತುಗಳು, ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ಇಷ್ಟು ಪಾಲಿಸಿದ್ರಿ ಅಂತಂದ್ರೆ ನಿಮ್ಮ ಜನ್ಮ ಸಾರ್ಥಕ ಆಗ್ತದೆ. ಗುರುಗಳಂದ್ರೆ ದೇವರಿದ್ದಂಗ, ತಂದೆ ತಾಯಿಗಳಂದ್ರೆ ದೇವರಿದ್ದಂಗ. ಅವ್ರಿಗೆ ಏನು ಗೌರವ ಕೊಡಬೇಕು ಅನ್ನುವಂಥದ್ದನ್ನ ನೀವು ಈಗಿನಿಂದಲೇ ಭಾಳ ಚಂದ ಹೇಳಿದ್ರು ಗೌರ್ಮೆಂಟ್ ಸರ್, ಭಾಳ ಚಂದ ಹೇಳಿದ್ರು. ಅದನ್ನು ನಾವು ಜೀವನದೊಳಗೆ ಧಾರಣೆ ಮಾಡ್ಕೊಂಡಿವಿ ಅಂತಂದ್ರೆ ನಮ್ಮ ಜನ್ಮ ಸಾರ್ಥಕತೆ ಆಕೈತಿ. ಉಳಿಕೆದವ್ರು ಏನಾರು ಯಾಕೆ ಮಾಡೋರು? ಬಸವಣ್ಣ, ನಿಮ್ಮ ನಿಮ್ಮ ಮನವು ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನವು ಸಂತೈಸಿಕೊಳ್ಳಿ. ಲೋಕ ಎಲ್ಲ ತಿದ್ದಾಕ ಹೋಗ್ಬೇಡ್ರಿ ಅಂದ್ರೆ ಅವ್ರು ನಿಮ್ಮ ನೀವು ಕುಡ್ದಾಗ ನೀವು ಸುದ್ದ ಆದ್ರೆ ಲೋಕ ಸುದ್ದ ಆತ. ಹಂಗ ಮುಂದಿನ ಭವಿಷ್ಯದ ನಾಗರಿಕರು ನಿಮ್ಮಿಂದ ಏನಾರ ಬದಲಾವಣೆ ತರಕ ಸಾಧ್ಯ, ಜಗತ್ತಿನೊಳಗೆ ಏನಾರ ಬದಲಾವಣೆ ತರಕ ಸಾಧ್ಯ. ಅವಿಭಕ್ತ ಕುಟುಂಬದೊಳಗೆ ಎಷ್ಟು ಸಂತೋಷ, ಎಷ್ಟು ಸಂತೋಷ. ನೀವೆಲ್ಲ ನಾಳೆ, ಯಾಕಂದ್ರೆ ಅದು ಭಾರತೀಯ ಸಂಸ್ಕೃತಿ, ಶಿಕ್ಷಣ ಮುಗಿಸಿದ ತಕ್ಷಣ ಲಗ್ನ ಆಗ್ತದೆ. ಲಗ್ನ ಆದ್ರಿ ಅಂತಂದ್ರೆ ಕುಟುಂಬ ಶುರು ಆತ. ಗಂಡು ಮಕ್ಕಳು ಬಹಳ ಲಕ್ಷ ಕೊಡ್ಬೇಕು, ಹೆಣ್ಮಕ್ಳು ಬಹಳ ಲಕ್ಷ ಕೊಡ್ಬೇಕು.
ಪ್ರಾಪಂಚಿಕ ಜೀವನದೊಳಗೆ ಗೃಹಸ್ಥಾಶ್ರಮಕ್ಕೆ ಕಾಲಿಟ್ರಿ ಅಂತಂದ್ರೆ ಅಲ್ಲಿ
ಪ್ರಾಕ್ಟಿಕಲ್ ನಾಲೆಜ್ ಅವರು ನಮಗೆ ಗವರ್ನರ್ ಸರ್ ಕೊಟ್ಟಿದ್ದು. ಪ್ರತಿ ವರ್ಷ ಅವ್ರನ್ನ ನಾವು ಬಿಡೋದಿಲ್ಲ, ನಮ್ಮ ಫಿಕ್ಸ್ ಅತಿಥಿಯವರು, ಆಜೀವ ಸದಸ್ಯತ್ವವನ್ನು ಹೊಂದಿದಂಥ ಅತಿಥಿಗಳು ನಮಗೆ. ಯಾಕಂದ್ರೆ ಅವ್ರ ಹತ್ರ ಒಂದೇ ವಿಷಯ ಅಲ್ಲ, ಈಗ ನಾವು ಏನು ವಿಷಯ ಕೊಟ್ಟಿವಿ ಅದನ್ನು ಅಷ್ಟು ಕೊಟ್ಟಿದ್ದಾರೆ ಅವರು. ಆದ್ರೆ ಅವ್ರ ಹತ್ರ ತುಂಬಾ ವಿಷಯಗಳ ಸಂಗ್ರಹ ಇದೆ. ನಿಮಗಿನ್ನೂ ಗೊತ್ತಿಲ್ಲ, ಪವಾಡ ರಹಸ್ಯ ಬಯಲು ಅಂತ ಬಹಳ ಪ್ರಸಿದ್ಧಿ ಅದಕ್ಕೆ ಅವರು. ಆದರೆ ಆ ಪವಾಡ ರಹಸ್ಯ ಬಯಲಿಗೆ ಅವರಿಗೆ ಮೆಟೀರಿಯಲ್ಸ್ ಬಹಳ ಬೇಕಾಗ್ತವೆ, ಅದ್ರ ಜೊತೆ ಅದರ ಟೈಮ್ನು ಭಾಳ ಬೇಕಾಗುತ್ತೆ. ಹೀಗಾಗಿ ಅದಕ್ಕೆ ಟೈಮ್ ಇಲ್ಲ ಅನ್ನುವಂಥದ್ದು ಒಂದು ಕಾರಣ. ಆದರೆ ಪಾಪ ಅವರಿಗೆ ಮೈಯಲ್ಲಿ ಅಷ್ಟೊಂದು ಹುಷಾರಿಲ್ಲ, ಗಂಟಲಿನ ಇನ್ಫೆಕ್ಷನ್ ಇದ್ರೂ ಕೂಡ ನಮ್ಮ.